ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ। ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯಂತಿಯ ಶುಭಾವಸರವನ್ನು ನಾವು ಆಚರಣೆ ಮಾಡುವಾಗ ಈ ಬಾರಿ ಆಗಸ್ಟ್ ಇಪ್ಪತ್ತಾರು ಇಪ್ಪತ್ತೇಳು ಅನ್ನೋದು ಎರಡು ದಿನಗಳಲ್ಲಿ ಈ ಹಬ್ಬದ ಆಚರಣೆ ಇದೆ. ಇಪ್ಪತ್ತಾರು ಉಪವಾಸದ ದಿನ. ಯಾಕೆಂದರೆ ಇಪ್ಪತ್ತಾರು ಬೆಳಿಗ್ಗೆ ಸೂರ್ಯೋದಯಕ್ಕೆ ರೋಹಿಣಿ ಅಷ್ಟಮಿ ತಿಥಿ ಅನ್ನೋದು ಸಹಜವಾಗಿ ಬಂದಿದೆ. ರಾತ್ರಿ ಸೂರ್ಯಾಸ್ತ ಆದ ಮೇಲೂ ಸ್ವಲ್ಪ ಹೊತ್ತಿರುತ್ತೆ. ಆದರೆ ಅದಾದ ಮೇಲೆ ಮಧ್ಯಾಹ್ನದ ತನಕ ಇರುವ ಕೃತ್ತಿಕ ಮುಗಿದು ರೋಹಿಣಿ ಆರಂಭ ಆಗುತ್ತೆ. ಅದರಿಂದಾಗಿ ಸೂರ್ಯೋದಯಕ್ಕೆ ಅಷ್ಟಮಿ ಇದೆ. ರಾತ್ರಿಯಲ್ಲಿ ಕೃತ್ತಿಕ ಇದು ರೋಹಿಣಿ ನಕ್ಷತ್ರ ಬಂದಿದೆ. ಅದರಿಂದಾಗಿ ರೋಹಿಣಿ ಮತ್ತು ಅಷ್ಟಮಿ ರಾತ್ರಿ ಹೊತ್ತು ಸಂಧಿಸಲ್ಲ ಅನ್ನೋದೊಂದು ಬಿಟ್ಟರೆ ಬೆಳಗ್ಗೆನೆ ಮಧ್ಯಾಹ್ನದ ತನಕ ಕೃತ್ತಿಕ ಮುಗಿದಿರುತ್ತೆ. ಅದರಿಂದಾಗಿ ರೋಹಿಣಿ ಆ ನಂತರ ರಾತ್ರಿಯ ತನಕವೂ ಇದೆ. ಅದರಿಂದಾಗಿ ಆ ರೋಹಿಣಿ ಮತ್ತು ಅಷ್ಟ ಅಷ್ಟಮಿ ಅನ್ನೋದು ಸಂಯುಕ್ತವಾಗಿದೆ ಅನ್ನುವ ಕಾರಣಕ್ಕಾಗಿ ಇಪ್ಪತ್ತಾರನೇ ತಾರೀಕು ಶುದ್ಧವಾದ ಜಯಂತಿ ಅನ್ನುವ ಅರ್ಥದಲ್ಲೇ ಜಯಂತಿ ಕಲ್ಪ ಅನ್ನುವ ಹೆಸರು ಕೊಟ್ಟದ್ರಿಂದ ಪುಸ್ತಕದಲ್ಲಿ ಹಾಗೆ ಪ್ರಿಂಟ್ ಆಗಿದೆ. ನಾವೇನು ಚೇಂಜ್ ಮಾಡಿ ನಿರ್ಣಯ ಅಂತ ಹೇಳಬೇಕಾದ ಅಗತ್ಯ ಇಲ್ಲ, ಅಲ್ಲಿ ಇರುವುದನ್ನು ಹೇಳಿದ್ದಷ್ಟೇ. ಆ ಜಯಂತಿ ಕಲ್ಪದಲ್ಲಿ ಆ ಹೇಳಿದ ಕ್ರಮದಲ್ಲಿ ಅರ್ಧರಾತ್ರಿ ಅಂದರೆ ಸುಮಾರು ಹನ್ನೆರಡು ಗಂಟೆ, ಬೆಂಗಳೂರಿನಲ್ಲಿ ಆಗುವಾಗ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ, ಉಡುಪಿಯ ಪ್ರಾಂತ ಎಲ್ಲ ಆಗುವಾಗ ಸ್ವಲ್ಪ ಎಂಟು ನಿಮಿಷ ಮುಂದಕ್ಕೆ ಹೋಗುತ್ತೆ. ಅಂದರೆ ಅಲ್ಲಿ ಸೂರ್ಯಾಸ್ತ ಆಗೋದು ತಡ ಆದ್ರಿಂದಾಗಿ ಎಂಟು ಗಂಟೆ ಹನ್ನೆರಡು ಗಂಟೆ ಒಂಬತ್ತು ನಿಮಿಷ ಸ ಏನು ಸ್ಥಳ ಭೇದದಿಂದ ಕೆಲವೊಂದು ಸರ್ತಿ ಈಗ ಮದ್ರಾಸಲ್ಲಾಗೋಗಿ ಇನ್ನೂ ಒಂದು ನಾಲ್ಕು ನಿಮಿಷ ಮೂರು ನಿಮಿಷ ಹಿಂದಕ್ಕೆ ಬರುತ್ತೆ. ಹನ್ನೆ ಹನ್ನೊಂದು ಗಂಟೆ ಐವತ್ತ ಏಳು ಐವತ್ತೆಂಟು ನಿಮಿಷ ಅಂತ ಬರುತ್ತೆ. ಸಾಮಾನ್ಯವಾಗಿ ಹನ್ನೆರಡರ ಐದು ಹತ್ತು ನಿಮಿಷದ ಆಸುಪಾಸಿನಲ್ಲಿದ್ದರೆ ಚಂದ್ರೋದಯ ಅನ್ನೋದು ನಾವು ಸರಿಯಾಗಿದ್ದೇವೆ ಅಂತ ಅರ್ಥ. ತೀರಾ ಕಾಲು ಮುಕ್ಕಾಲು ಗಂಟೆ ಮುಂದೆ ಹಿಂದೆ ಹೋಯ್ತು ಅಂದ್ರೆ ನಾವು ಯಾವುದೋ ಒಂದು ತಿಥಿಯೋ ಅಷ್ಟ ನಕ್ಷತ್ರವನ್ನು ಯಾವುದನ್ನು ಆ ತಪ್ಪಿಸಿಕೊಂಡಿದ್ದೇವೆ ಅಂತ ಗೊತ್ತಾಗತ್ತೆ. ಹಾಗಾಗಿ ಇಪ್ಪತ್ತ ಏಳನೇ ತಾರೀಕು ಮರುದಿವಸ ಬೆಳಿಗ್ಗೆ ಯಥಾ ಪ್ರಕಾರ ಸೂರ್ಯೋದಯ ಆದ ತಕ್ಷಣವೇ, ಅಂದ್ರೆ ಹಿಂದಿನ ದಿವಸ ಉಪವಾಸವೇ, ರಾತ್ರಿ ಗಡದ್ದಾಗಿ ಊಟ ಮಾಡುವುದು ಅಂತ ಕೆಲವ್ರದ್ದೆಲ್ಲ ಪದ್ಧತಿ ಇದೆ, ತಿನ್ನುವುದು ಅಂತ. ಅದು ಆಚಾರ್ಯರ ಮಾತನ್ನು ಅನುಸರಿಸಿ ನಾವು ಬದುಕೋರು ಅಂತ ಯಾರಿಗಾದ್ರೂ ಆ ನಿಷ್ಠೆ ಇರುವುದಾದ್ರೆ ಅವರು ಈಗ ಆತುರರು, ರೋಗಿಷ್ಠರು, ಗರ್ಭಿಣಿಯರು, ವೃದ್ಧರು ಇವರಿಗೆ ಸಹಜವಾಗಿ ವಿನಾಯಿತಿ ಇದೆ. ಅದು ಬಿಟ್ಟು ಶಕ್ತಿ ಇದ್ದು ನಾವು ಆ ಕಾಲದಲ್ಲಿ ತಿಂದೆವು ಅಂತಂದ್ರೆ ನಲವತ್ತೆಂಟು ವರ್ಷಗಳ ಕಾಲ ಮಾಡಿದ ಪುಣ್ಯದ ಫಲವನ್ನು ಕಳ್ಕೊಳ್ತೇವೆ ಅಂತಿದೆ. ಇವರು ನಲವತ್ತೆಂಟು ವರ್ಷದಿಂದಲೂ ತಿಂತಾ ಬರ್ತಿದ್ರೆ ಇನ್ನೊಂದು ಹದಿನೈದು ಜನ್ಮಗಳಲ್ಲಿ ಅದನ್ನು ಮತ್ತೆ ಸಾಧನೆ ಮಾಡಿ ಆ ಪುಣ್ಯವನ್ನ ತೀರಿಸಬೇಕಾದ ಪ್ರಸಂಗ ಬರುತ್ತೆ. ಆದರೆ ರಾತ್ರಿ ಆಹಾರ ಅನ್ನೋದು ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ನಿಷಿದ್ಧ. ಯಾಕೆಂದ್ರೆ ಮಧ್ಯರಾತ್ರಿ ತಿನ್ನೋದು ಭೂತಗಳು, ಪ್ರೇತಗಳು, ಪಿಶಾಚಿಗಳು. ಮನುಷ್ಯರು ತಿನ್ನುವ ಕ್ರಮ ಇಲ್ಲ. ಯಾವುದೋ ರೋಗಿಷ್ಠನಾದವನಿಗೆ ಏನೋ ತಿನ್ನಿಸ್ತೇ ಅಂದ್ರೆ ಅವನಿಗೆ ದೋಷ ಅಲ್ಲ, ಯಾಕೆಂದ್ರೆ ಅದು ದೇಹದ ಅನಾರೋಗ್ಯ ಅನ್ನೋದು ಅಲ್ಲಿ ಕಾರಣ. ಅದು ಬಿಟ್ಟು ದೇಹ ಗಟ್ಟಿ ಇದ್ದವನು ಹನ್ನೊಂದು ಗಂಟೆ ನಂತರ ಇನ್ನೇನಾದ್ರೂ ವಿಶೇಷ ಕಾರಣ ಅಲ್ಲದೆ ಹನ್ನೆರಡು ಗಂಟೆ ನಂತರ ತಿನ್ನುವ ಕ್ರಮ ಇಲ್ಲ. ನಾವು ಹನ್ನೆರಡು ಗಂಟೆಗೆ ಅರ್ಘ್ಯ ಕೊಟ್ಟು ಆಮೇಲೆ ಹನ್ನೆರಡುವರೆಗೆ ಹದಿಮೂರು ಗಂಟೆಗೆ ಅಥವಾ ಅಂದ್ರೆ ಎರಡು ಗಂಟೆಗೆ ಎಲ್ಲ ಆಗುವ ಅಷ್ಟೊತ್ತಿಗೆ ಅಂದ್ರೆ ಒಟ್ಟಿಗೆ ಭೂತಗಳನ್ನು ಕೂಡಿಸ್ಕೊಂಡು ತಿಂದ ಹಾಗೆ ಅವುಗಳು ನಮ್ಮ ಜೊತೆಗೆ ಊಟ ಮಾಡ್ತವೆ ಅಂತ ಅರ್ಥ. ಆದ್ರಿಂದ ಆ ದಿವಸ ರಾತ್ರಿಯ ಹೊತ್ತು ನಿವೇದನೆ ಮಾಡಿದ್ರೂ ಕೂಡ ನಿವೇದಿತ ಪದಾರ್ಥವನ್ನು ಮುಚ್ಚಿಟ್ಟು ಮರುದಿವಸ ಬೆಳಿಗ್ಗೆ ಮತ್ತೆ ಸೂರ್ಯೋದಯದ ಹೊತ್ತಿಗೆ ಅದರಲ್ಲಿ ಮುಸುರೆಯ ಪದಾರ್ಥಗಳು ಇಂತಹದ್ದೆಲ್ಲ ಇದ್ದಾಗ ಹಿಂದಿನ ದಿವಸ ದೇವರ ಹತ್ರ ಕೇಳ್ಕೊಂಡು ತೆಗೆದಿಟ್ಬಿಡುದು ಅಷ್ಟೇ. ಅದನ್ನು ಮರು ದಿವಸಕ್ಕೆ ತಿನ್ಲಿಕ್ಕೆ ಅಂತಹದ್ದೇನು ಆಗುದಿಲ್ಲ. ಮತ್ ಆದ್ರೆ ಈ ಉಳಿದ ಪದಾರ್ಥಗಳನ್ನ ಪ್ರಾಣದೇವರಿಗೆ ನಿವೇದಿಸಿ ಆಮೇಲೆ ಅದನ್ನ ಸ್ವೀಕಾರ ಮಾಡುದು. ಮುಖ್ಯವಾಗಿ ಅದು ಒಂದು ವ್ರತ ಅನ್ನುವ ದೃಷ್ಟಿಯಿಂದ ಅದನ್ನ ಯಾರ್ಯಾರಿಗೆ ಕೊಡಬೇಕು ಅಂತ ತೆಗೆದಿಟ್ಟು ಆಗ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಕೊಡ್ಬೋದು. ಆದ್ರೆ ಮೊದಲೇ ಒಂದು ದಾನ ಯಾರಿಗಾದ್ರೂ ಯೋಗ್ಯರಿಗೆ ನಾವು ಪದಾರ್ಥ ಸಿಹಿಯನ್ನ ಒಬ್ಬನೇ ತಿನ್ನಬಾರದು ಅನ್ನೋದು ಮೊದಲ ನಿಯಮ. ಏನೇ ಸಿಹಿ ಮನೆಯಲ್ಲಿ ಮಾಡಿದ್ರು ಅದು ದೇವರಿಗಾಗಿ ಮಾಡಬೇಕು ಮೊದಲನೇದಾಗಿ. ಮಾಡಿದ ಮೇಲೆ ಯಾರಾದ್ರೂ ಒಬ್ಬರಿಗೆ ಅದನ್ನ ಚೆನ್ನಾಗಿ ಸಂತೋಷ ಪಡುವವರಿಗೆ, ಅವ್ರ ಹತ್ರನೇ ಸಿಹಿ ಇದ್ರೆ ಅವ್ರಿಗೆ ಕೊಟ್ಟು ಉಪಯೋಗ ಇಲ್ಲ. ಇನ್ ಸಿಹಿಯಾಗಿ ಮಾತಾಡೋರಿಗೆ, ಸಿಹಿಯಾದ ಬದುಕು ನಡೆಸೋರಿಗೆ ಕೊಟ್ಟೇ ತಿನ್ಬೇಕು ಅಂತ ನಿಯಮ. ಆಗ್ಲೇ ಕೊಡ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಬೆಳಗಿನ ತುರಾತುರಿ ತಡ ಆಗುತ್ತೆ ಅಂದ್ರೆ ತೆಗ್ದಿಡ್ಬೇಕು, ಆಮೇಲೆ ಅದನ್ನು ಹೋಗಿ ಅವ್ರಿಗೆ ಕೊಡಬೇಕು ಅಂತ ನಿಯಮ. ಹಾಗಾಗಿ ಅದಕ್ಕೂ ಮಂತ್ರ ಇದೆ. ಯಾಕೆ ಅದಕ್ಕೆ ಅಷ್ಟು ಒತ್ತು ಕೊಟ್ಟೆ ಅಂದ್ರೆ, ಹಾಗೆ ದಾನ ಮಾಡುವುದಕ್ಕೂ ಒಂದು ವಿಶೇಷವಾದ ಹೀಗೆ ಇದರ ದಾನವನ್ನ ಮಾಡಬೇಕು ಅಂತ ಅದಕ್ಕೆ ನಿಯಮ ಇದೆ ಅನ್ನುವ ಕಾರಣಕ್ಕಾಗಿ ಐದು ಕಡೆ ವಿಶೇಷ ಮಂತ್ರಗಳನ್ನು ಹೇಳಿದ್ದಾರೆ. ಬೆಳಿಗ್ಗೆ ಸ್ನಾನ, ಮಧ್ಯಾಹ್ನ ಸ್ನಾನ, ರಾತ್ರಿ ಪೂಜೆಗಾಗುವಾಗ ಮತ್ತೆ ಸ್ನಾನ. ಅಂದ್ರೆ ಮೂರು ಸ್ನಾನಕ್ಕೆ ಹೇಳಿದ ಒಂದು ವಿಶೇಷ ಕ್ರಮ ಇದೆ. ಬಹುಶಃ ಬೇರೆ ಯಾವ ವ್ರತಕ್ಕೂ ಇಷ್ಟು ಸ್ಪಷ್ಟವಾದ ನಿರೂಪಣೆ ಇಲ್ಲ. ಈ ವ್ರತವನ್ನ ಆಚಾರ್ಯರು ಉದ್ದೇಶಪೂರ್ವಕವಾಗಿ ಗ್ರಂಥ ಆ ಗ್ರಂಥಸ್ಥಗೊಳಿಸಿದ್ದಾರೆ ಅಂದ್ರೆ ಕೃಷ್ಣಾವತಾರ ಅನ್ನೋದು ನಮಗೆ ಹತ್ತಿರದ ದಿನ ಆದ್ರಿಂದಾಗಿ ಅದನ್ನು ತಪ್ಪಿಸದೆ ಅರ್ಥವತ್ತಾಗಿ ಮಾಡಬೇಕು ಅಂತ ಹೇಳಿದ್ದು. ಇಡೀ ದೇಶದಲ್ಲಿ ಶ್ರಾವಣ ಮಾಡುತ್ತೆ ಅನ್ನುವ ಹಾಗೆ ನಾವು ಮಾಡ್ತೇವೆ ಅನ್ನುವ ಈ ನಿಯಮಕ್ಕಾಗಿದ್ರೆ ಆಚಾರ್ಯರು ಮತ್ತೊಂದು ಈ ಕೃತಿಯನ್ನು ಬರಿಬೇಕಾದ ಅಗತ್ಯವೇ ಇರಲಿಲ್ಲ. ಭಾದ್ರಪದ ಅಂತಂದ್ರೂ ನಮಗೆ ಅದು ಆ ಪೌರ್ಣಿಮಾದಿ ಅಂತ ಇಟ್ಟುಕೊಂಡು ನಾವು ಅದನ್ನ ಶ್ರಾವಣ ಮಾಸದಲ್ಲೇ ಸೇರಿಸ್ಕೊಳ್ತೇವೆ. ಆಚಾರ್ಯರು ಭಾ ಭಾದ್ರಪದೇ ಮಾಸಿ ಅಂತ ಕೃಷ್ಣನ ಹುಟ್ಟಿನ ಲೆಕ್ಕವನ್ನು ಕೊಟ್ಟಿದ್ದಾರೆ. ಅವನು ಹುಟ್ಟುವಾಗ ಭಾದ್ರಪದ ಇತ್ತು ಅಂತ. ಅದು ಸಿಂಹಮಾಸದ ಲೆಕ್ಕಕ್ಕೆ ಬರುವುದು. ಸಿಂಹಮಾಸ ಅನ್ನೋದು ಭಾದ್ರಪದದಲ್ಲೂ ಬರ್ಬೋದು, ಶ್ರಾವಣದಲ್ಲೂ ಬರ್ಬೋದು. ಅದು ಗಣಿತದ ಲೆಕ್ಕಕ್ಕೆ ಹೇಳಿದ ಹೊರತು ಸೌರ ಚಾಂದ್ರ ಅನ್ನೋ ದೃಷ್ಟಿಯಿಂದ ಮಾತೇ ಆಡಿದ್ದಲ್ಲ.
ಇದು ಸೌರ ಪ್ರಕಾರನೂ ಚಾಂದ್ರ ಪ್ರಕಾರನೂ ಅಲ್ಲ, ಲೆಕ್ಕ. ಲೆಕ್ಕ ಅನ್ನೋದು ಅಶ್ವಿನಿ ಯಾವುದು ರೋಹಿಣಿ ಮತ್ತು ಅಷ್ಟಮಿ ಅಂತ ಅನ್ನೋದು ಜೊತೆಯಾಗುವ ಸಮಯ ಯಾವ ತಿಂಗಳಲ್ಲಿ ಬರುತ್ತೋ ಆ ತಿಂಗಳು, ಅದು ಶ್ರಾವಣವೂ ಆಗಿರ್ಬೋದು ಭಾದ್ರಪದವೂ ಆಗಿರ್ಬೋದು. ನೀವು ಭಾದ್ರಪದ ಅನ್ನೋದಕ್ಕೂ ಶ್ರಾವಣ ಅಂತ ಅರ್ಥ ಮಾಡುವುದು ಅದು ಆಚಾರ್ಯರಿಗೆ ಮತ್ತೆ ನಿರ್ಣಯ ಕೊಡುವ ಮಹಾಪ್ರಯತ್ನ, ಅದಕ್ಕೆ ದೇವರು ಕಾಪಾಡಬೇಕಷ್ಟೇ. ಆದ್ರೆ ಆಚಾರ್ಯರು ಅದಕ್ಕೆ ಒತ್ತು ಕೊಟ್ಟು ಐದು ಕಡೆ ವಿಶೇಷ ಮಂತ್ರಗಳನ್ನು ಜಪಿಸಬೇಕು ಅಂತ ಹೇಳುದು. ಯೋಗಾಯ ಯೋಗಪತಯೇ ಯೋ ಯೋಗಾನಾಂ ಸಂಭವಾಯ ಚ ಯೋಗೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇದು ಪುರಾಣದಲ್ಲಿ ಒಂದು ಕಡೆ ಬಂದ ಮಂತ್ರ. ಆಚಾರ್ಯರು ಆದ ಮಂತ್ರವನ್ನು ಕೊಟ್ಟದ್ದು ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಆಚಾರ್ಯರು ಇದು ಬೆಳಗಿನ ಸ್ನಾನಕ್ಕೆ ಹೇಳಿದ ಮಂತ್ರ. ಅದಕ್ಕಿಂತ ಪೂರ್ವದಲ್ಲಿ ಜಯಂತಿ ಮಹೋತ್ಸವದ ದಿನದಲ್ಲಿ, ಜಯಂತಿ ಮಹೋತ್ಸವ ದಿನೇ ವಸುದೇವ ಸುತ ಪ್ರೇರಣೆಯ ವಸುದೇವ ಸುತ ಪ್ರೀತ್ಯರ್ಥಂ ಪ್ರಾತಃ ಸ್ನಾನಮಹಂ ಕರಿಷ್ಯೆ ಅಂತ ಹೇಳಿ ಈ ಮಂತ್ರದ ಜೊತೆಗೆ ಸ್ನಾನ ಮಾಡುವಂಥದ್ದು. ಮತ್ತೆ ಅದನ್ನೇ ಮಧ್ಯಾಹ್ನದ ಹೊತ್ತಿಗೆ ಮಾಧ್ಯಾಹ್ನಿಕ ಸ್ನಾನಂ ಕರಿಷ್ಯೆ ಆಗ ಆಗ ಹೇಳುವಂಥದ್ದು. ಮತ್ತೆ ಯೋಗಾಯ ಆಗಲೂ ಸ್ನಾನಕ್ಕೆಲ್ಲದ ಎಲ್ಲ ಸಂದರ್ಭದಲ್ಲೂ ಅದನ್ನೇ ಮೂರು ಸರ್ತಿ ಹೇಳಿಕೊಳ್ಳುವಂಥದ್ದು. ಇದಾದ ನಂತರ ಆ ಆಚಾರ್ಯರು ಮತ್ತೆ ಅದನ್ನ ನಮಗೆ ಆ ಸಂಜೆಯ ಪೂಜೆಯ ಸಂದರ್ಭ ಮುಗಿದ ಮೇಲೆ ಪೂಜೆಗೆ ಒಂದು ಮಂತ್ರ ಹೇಳಿದ್ದಿದೆ. ಪೂಜೆಯ ಹೊತ್ತಿಗೆ ನಾವು ಹೇಳಬೇಕಾದದ್ದು ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಯಜ್ಞ ಶ್ರೀ ಗೋವಿಂದಾಯ ನಮೋ ನಮಃ. ಅದನ್ನು ಹೀಗೆ ಹೇಳುವುದಾದ್ರೆ ಯಜ್ಞೇ ಆ ಯಜ್ಞಾಯ ಯಜ್ಞಪತಯೇ ಯಜ್ಞಾನಾಂ ಸಂಭವಾಯ ಚ ಯಜ್ಞೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಅದು ಶ್ಲೋಕ ರೂಪದಲ್ಲಿದೆ, ಇದು ವಾಕ್ಯ ರೂಪದಲ್ಲಿದೆ ಅಷ್ಟೇ. ಅದಾದ್ಮೇಲೆ ರಾತ್ರಿಯ ಹೊತ್ತು ಮುಖ್ಯವಾಗಿ ನಾವು ಮಾಡಬೇಕಾದ, ಬಹುಶಃ ನಾವು ಮರೆತು ಹೋಗಿರುವಂತ ಒಂದು ಕೆಲಸ ಇದೆ. ಒಂದು ಸಣ್ಣ ಗುಡಿಸಲಿನ ಹಾಗೆ ಮಾಡಿ ಹಸುಗಳಿರುವಂತಹ ಮಣ್ಣಿನ ಹಸುಗಳನ್ನೆಲ್ಲ ಆ ಗುಡಿಸಲಿನಲ್ಲಿಟ್ಟು, ಅಂದ್ರೆ ಒಂದು ಸಣ್ಣ ಆಟ, ಮಕ್ಕಳಿಗೆಲ್ಲ ಆಟಿಕೆಯ ದಿವಸ. ನಾನು ಅದನ್ನು ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಹೇಳುವುದಾದ್ರೆ, ಡಿಸೆಂಬರ್ ಇಪ್ಪತ್ತೈದಕ್ಕೆ ರಾತ್ರಿ ಮಾಡ್ತೇವಲ್ಲ, ಅದು ನಿಜವಾಗಿ ಮಾಡಬೇಕಾದದ್ದು ಕೃಷ್ಣಂದಕ್ಕೆ. ಅಲ್ಲಿ ಅವರೆಲ್ಲ ಅದನ್ನು ಕೊಟ್ಟಿಗೆ ತಯಾರು ಮಾಡಿ ಎಲ್ಲ ಏನೇನೋ ಮಾಡ್ತಾರೆ. ಅದು ವಸ್ತುತಃ ಕೃಷ್ಣಾಷ್ಟಮಿಯಿಂದ ಕದ್ದಿದ್ದು. ಆದ್ರೆ ನಾವು ಕೃಷ್ಣಾಷ್ಟಮಿಯಲ್ಲಿ ಮರ್ತಿದ್ದೇವೆ. ಕೃಷ್ಣಾಷ್ಟಮಿಯ ದಿವಸ ನಂದಗೋಪ, ಯಶೋಧ, ವಸುದೇವ, ದೇವಕಿ, ಬಲಭದ್ರ, ಸುಭದ್ರ ಮತ್ತು ಕೃಷ್ಣ ಇಷ್ಟು ಜನರನ್ನ ಅಲ್ಲಿ ಸಣ್ಣ ಸಣ್ಣ ಪ್ರತಿಮೆಯಲ್ಲಿ ಮಾಡಿಟ್ಟು, ಇನ್ನು ಅನೇಕ ಹಸುಗಳು, ಉಳಿದ ಗೋಪಾಲಕರು ಹುಲ್ಲಿನ ಮೆದೆಯ ನಡುವೆ ಹುಟ್ಟಿದ ಮಗುವನ್ನ ಒಂದು ತೊಟ್ಟಿಲಲ್ಲಿಟ್ಟ ಹಾಗೆ ಕೃಷ್ಣ ಮತ್ತು ಬಲರಾಮರು ಪಕ್ಕ ಪಕ್ಕದಲ್ಲಿ ಇರುವ ಹಾಗೆ ಕಲ್ಪಿಸಿಕೊಂಡು ಕೃಷ್ಣಾಯ ನಮಃ, ಬಲಭದ್ರಾಯ ನಮಃ, ವಸುದೇವಾಯ ನಮಃ, ದೇವಕ್ಯೈ ನಮಃ, ನಂದಗೋಪಾಯ ನಮಃ, ಯಶೋದಾಯಿ ನಮಃ, ಸುಭದ್ರಾಯಿ ನಮಃ ಅಂತ ಪತ್ರವನ್ನ ಸಮರ್ಪಣೆ ಮಾಡಿ, ಪತ್ರ ಪೂಜಾ ಅಲ್ಲಿ ಪೂಜೆ ಮಾಡಬೇಕು ಅಂತಿದೆ. ಪತ್ರಗಳಿಂದ ಪೂಜೆ ಮಾಡಿ ಆ ನಂತರ ಇಷ್ಟೂ ಜನಕ್ಕೆ ಅರ್ಘ್ಯವನ್ನು ಕೊಟ್ಟು ಅರ್ಘ್ಯಂ ದತ್ವಾ ಸಮಭ್ಯರ್ಚ್ಯ ಅಭ್ಯುದಿತೇ ಶಶಿಮಂಡಲೆ ಅಂದ್ರೆ ಇದು ಸೂ ಚಂದ್ರೋದಯ ಆಗುವ ಕಾಲಕ್ಕೆ ನಾವು ಮಾಡಬೇಕಾದ ಕ್ರಮ. ಆಮೇಲೆ ಚಂದ್ರನಿಗೂ ಒಂದು ಅರ್ಘ್ಯ, ಕೃಷ್ಣನಿಗೆ ಅರ್ಘ್ಯ ಕೃಷ್ಣನಿಗೆ ಅರ್ಘ್ಯ ಕೊಟ್ಟ ಬಳಿಕ ಚಂದ್ರನಿಗೆ ಕೊಡುವುದು ಒಂದು ಸಂಪ್ರದಾಯದಲ್ಲಿ ಹಾ ಹಾಲಿನಿಂದ ಅರ್ಘ್ಯ ಕೊಡುವುದು ಅಂತ ಒಂದು ಕ್ರಮ ಇದೆ. ಬಹುಶಃ ಅದು ಚಂದ್ರನ ಬೆಳ್ ಬೆಳ್ಳಗಿನ ಗುಣವನ್ನ ಅನುಸಂಧಾನ ಮಾಡಲಿಕ್ಕೆ ತೆಂಗಿನ ಕಡಿಯನ್ನ ಸರಿಯಾಗಿ, ತೆಂಗಿನ ಹೋಳನ್ನ ಸರಿಯಾಗಿ ಮಧ್ಯಕ್ಕೆ ತುಂಡರಿಸಿ ಅದು ನೋಡಿದ್ರೆ ಚಂದ್ರನ ಹಾಗೆ ಕಾಣುತ್ತೆ. ಚಂದ್ರನಿಗೆ ಅಲ್ಲಿ ಹೋಗಿ ಕೊಡ್ಲಿಕ್ಕಾಗಲ್ಲ ಅಂತ ಚಂದ್ರನ ಹಾಗಿರುವಂತಹ ಒಂದು ಹೋಳನ್ನು ಯೋಚಿಸಿ ಬಿಳಿಯಾದ ಹಾಲಿನ ಮೂಲಕ ಚಂದ್ರನನ್ನು ಸ್ಮರಿಸುವುದು. ಅಂದ್ರೆ ನಮ್ಮ ಮನಸ್ಸು ಶುದ್ಧವಾಗಿದೆ, ಇಲ್ಲಿ ತನಕ ನಿನಗೋಸ್ಕರ ಕಾದಿದ್ದೇವೆ, ಆ ಶುದ್ಧವಾದ ಮನಸ್ಸಿನಲ್ಲಿ ನೀನು ಪ್ರತಿಫಲನಗೊಳ್ಳಬೇಕು ಅಂತ ಕೇಳುವ ದೃಷ್ಟಿಯಲ್ಲಿ ಆ ಅರ್ಘ್ಯವನ್ನ ಕೊಡುವ ಕ್ರಮ. ಅರ್ಘ್ಯವನ್ನ ಕೊಟ್ಟ ಬಳಿಕ ಆ ಚಂದ್ರನಿಗೆ ಅರ್ಘ್ಯ, ಆ ಮಂತ್ರಗಳಲ್ಲೆಲ್ಲ ಇದೆ. ಕ್ಷೀರೋದಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಶಶಾಕೇಂದಂ ರೋಹಿಣ್ಯ ಸಹಿತೋ ಮಮ ಶಶಿನೇ ಚಂದ್ರದೇವಾಯ ಸೋಮದೇವಾಯ ಚೇಂದವೇ ಮೃಗಿಣೇ ಸಿತಬಿಂಬಾಯ ಲೋಕದೀಪಾಯ ದೀಪಿನೇ ಶೀತ ದೀಧಿಬಿಂಬಾಯ ತಾರಕಾಪತಯೇ ನಮಃ ಅಂತ ಹೇಳಿ ಪೂಜೆಯನ್ನ ಮುಗಿಸಿ ಮಲ್ಕೊಳ್ಳುವಾಗ ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಥವಾ ವಿಶ್ವ ವಿಶ್ವಾಯ ವಿಶ್ವಾಯ ವಿಶ್ವಪತಯೇ ವಿಶ್ವಾನಾಂ ಸಂಭವಾಯ ಚ ವಿಶ್ವೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಂತ ಅದನ್ನು ಹೇಳುವಂಥದ್ದು. ಆಮೇಲೆ ಇಲ್ಲಿಗೆ ಮೂರಾಯಿತು, ಒಂದು ಸ್ನಾನದಲ್ಲಿ, ಒಂದು ಪೂಜೆಯಲ್ಲಿ, ಒಂದು ಮಲಗುವಾಗ. ಮರುದಿವಸ ಬೆಳಿಗ್ಗೆ ಎದ್ದ ನಂತರ ನಿತ್ಯಾನ್ನಿಕಗಳನ್ನೆಲ್ಲ ಮುಗಿಸಿ ಮೊದಲು ದಾನ, ಪೂಜೆ ಮುಗಿಸಿ ಕೃಷ್ಣಾರ್ಪಣ ಬಿಟ್ಟ ತಕ್ಷಣ ಪದಾರ್ಥಗಳಲ್ಲಿ ಹಿಂದಿನ ದಿವಸ ಚಕ್ಕಲಿ ಉಂಡೆ ಏನೇನು ಮಾಡಿರ್ತೋ ಅದನ್ನೆಲ್ಲ ತೆಗೆದಿಟ್ಟು ದಾನಕ್ಕೆ ತೆಗೆದಿಡುದು. ಆಗ ಹೇಳಬೇಕಾದ ಮಂತ್ರ ಸರ್ವಾಯ ಸರ್ವಪತಯೇ ಸರ್ವಾನಾಂ ಸಂಭವಾಯ ಚ ಸರ್ವೇಶ್ವರಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಥವಾ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಂತರ ಅದನ್ನು ಕೃಷ್ಣಾರ್ಪಣ ಮಾಡಿ ಪಾರಣೆ ಊಟ ಅಂದ್ರೆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಪ್ರಸಾದವನ್ನ ಸ್ವೀಕಾರ ಮಾಡುವಾಗ ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಗೋವಿಂದಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಕೊನೆಗೆ ಆ ಮಂತ್ರದಿಂದ ಪಾರಣೆಯನ್ನು ಮುಗಿಸಿ ಭಗವಂತನಿಗೆ ಕೃಷ್ಣಾರ್ಪಣ ಮಾಡಿ ಈ ಆ ವ್ರತಾಚರಣೆಯಿಂದ ಮತ್ತೆ ಉತ್ಸವ ಇದೆ, ಅದು ವಸ್ತುತ ಉತ್ಸವ ಮುಗಿದ ಮೇಲೆ ಮಾಡಬೇಕು ಅಂತ ಇರುದು. ಈಗೆಲ್ಲ ನಾವು ಸಾಯಂಕಾಲ ಉತ್ಸವ ಅಂತ ಆ ಹೋಗಿ ನೋಡುವುದಷ್ಟೇ, ಮಾಡುವುದು ಅಂತಿಲ್ಲ.
ಅದೊಂದು ಪಾರಣ ಉತ್ಸವ
ಬೆಳಗ್ಗೆ ಉತ್ಸವ ಅಂತ ಒಂದು ಮಾಡಬೇಕು, ಹಾ ಆದ್ರೆ ಪಾರಣೆ ಮುಗ್ ಪಾರಣೆ ಮುಗಿಯುವುದ ಮುಂಚೆ ಅಂದ್ರೆ ಅದನ್ನ ಸಂ ವಿಸರ್ಜನೆ ಮಾಡ್ಬೇಕಲ್ಲ ಆ ಇದನ್ನ.
ಬೆಳಗ್ಗೆ ಪಾರಣೆಗೆ ಮುಂಚೆ. ಹಾ ಹಾ.
ಆದ್ರೆ ಈಗ ಅದನ್ನು ಸಂಜೆ ಮಾಡ್ತೇವೆ ಅಂದ್ರೆ ಬೆಳಗ್ಗೆ ಪಾರಣೆ ಮುಗಿಸ್ಬಿಟ್ರೆ ವ್ರತ ಮುಗೀತು ಅಂತ ಅರ್ಥ. ಉತ್ಸವನ್ನ ಕಂಟಿನ್ಯೂ, ಅದು ಇಡೀ ದಿವಸ ಉತ್ಸವ ಅಂತ ಲೆಕ್ಕ.
ಕೃಷ್ಣಾರ್ಪಣೆ ಬಿಟ್ಟ ಮೇಲೆ ಸಂಜೆ ಆ ಪ್ರತಿಮೆಯನ್ನೆಲ್ಲ ತಗೊಂಡೋಗಿ ನೀರಲ್ಲಿ ವಿಸರ್ಜನೆ ಮಾಡುವುದು. ಹೇಗೆ ಗಣಪತಿಗೆ ವಿಸರ್ಜನೆ ಇದೆಯೋ ಹಾಗೆ ತಗೊಂಡೋಗಿ ಒಂದು ಉತ್ಸವ ಮಾಡಿ ಎಲ್ಲರಿಗೂ ಅದೇ ಬೆಳಿಗ್ಗೆ ಮಾಡಿದ ಪದಾರ್ಥಗಳನ್ನೆಲ್ಲ ಎಲ್ಲರಿಗೂ ಹಂಚಬೇಕಾಗ ಬೇರೆ ಬೇರೆ ಹಣ್ಣು, ಬೇರೆ ಬೇರೆ ಉಂಡೆ, ಬೇರೆ ಬೇರೆ ಚಕ್ಕಲಿ ಇದ್ದವರಿಗೆಲ್ಲರಿಗೂ ಹಂಚಿ ಆಮೇಲೆ ಕೃಷ್ಣನನ್ನ ಅಲ್ಲಿ ಬಿಟ್ಟು ಮತ್ತೊಂದು ಸರ್ತಿ ಬೆಳಿಗ್ಗೆ ಒಮ್ಮೆ ಸಮರ್ಪಣೆ ಆಗಿದ್ರು.
ಹ್ಮ್.
ಈಗ ಉತ್ಸವದ ಅಂತ್ಯದಲ್ಲಿ ಉತ್ಸವವನ್ನೇ ಮುಗಿಸಿ ಆ ದೇವರೇ ನಿನ್ನನ್ನ ಮತ್ತೆ ಮರಳಿ ಮುಂದಿನ ಬಾರಿ ಬಾ ಅಂತ ಕೇಳಿ ಕಳಿಸಿಕೊಡ್ತಾ ಇದ್ದೇನೆ ಅಂತ ಹೇಳಿ ಮುಗಿಸುವಂತಹದ್ದು. ಹೀಗೆ ಯಥಾಶಕ್ತಿ ಸಂಪತ್ತನ್ನ, ಧನವನ್ನ ಮತ್ತು ಆ ಪದಾರ್ಥವನ್ನ ಧಾರಣೆ ಮಾಡಬೇಕು ಅಂತ. ಹೀಗೆ ಸರ್ವಾಯ ಅನ್ನೋದ್ರಿಂದ ದಾನ, ಧರ್ಮಾಯ ಅನ್ನೋದ್ರಿಂದ ಪಾರಣೆ, ಊಟವನ್ನು ಮುಗಿಸಿ ಪಾತಕಗಳಿಂದ ಬಿಡುಗಡೆ ಆಗ್ಲಿಕ್ಕೆ ಅವನಿಗೆ ದಾರಿಯಾಗತ್ತೆ ಅಂತ ಇಷ್ಟು ಹೇಳ್ತಾರೆ. ಇದರ ಜೊತೆಗೆ ಕೆಲವು ಕಡೆ ಆ ಒಂದು ಮಾತಿದೆ, ಏನು ಅಂದ್ರೆ ಮರುದಿವಸಕ್ಕೆ ಆ ಅವತ್ತು ವಿಶೇಷವಾಗಿ ಪದಾರ್ಥ ಅಂತ ಹೇಳಿ ಮಾಡ್ತಾರೆ. ಅಂದ್ರೆ ಮಾಂಸದ ಪದಾರ್ಥವನ್ನ ಮಾಡ್ತಾರೆ. ಅದೇನೋ ಅವರಿಗೊಂದು ಸಂಪ್ರದಾಯ ಅಂತ ಅವ್ರು ಹೇಳ್ಕೊಳ್ತಾರೆ. ಆದ್ರೆ ಶಾಸ್ತ್ರೀಯವಾಗಿ ಎಲ್ಲೂ ಇಲ್ಲ. ಬಿಟ್ರೆ ಒಳ್ಳೇದು, ಬಿಡಬೇಕು ಅಂತ ಅನ್ನೋದು ನಮ್ಮ ವ್ರತದ ದೃಷ್ಟಿಯಿಂದ ಹಿತ. ಆದ್ರೆ ಅದು ಅದು ಮಾಡಿ ಸರಿ ಅಂತ ಸಮರ್ಥಿಸಿಕೊಳ್ಳೋದಕ್ಕೆ ಯಾವುದೇ ಕಾರಣ ಇಲ್ಲ. ಇಲ್ಲ ನಮ್ಮ ಆಹಾರ ಪದ್ಧತಿ ಅಂತೆಲ್ಲ ಬೊಬ್ಬೆ ಹೊಡೆಯೋರಿಗೆ ತಿನ್ನಿ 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 ತಿನ್ನಿ. ಆದ್ರೆ ಕೃಷ್ಣನಿಗೆ ಪ್ರೀತಿ ಆಗಬೇಕು, ನಾನು ಶುದ್ಧವಾದ ಸತ್ವದ ಜೀವನವನ್ನು ನಡೆಸಬೇಕು, ನನಗೆ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಬೇಕು, ಬೇರೆ ದಿನ ತಿನ್ಬೇಡಿ ಅಂತ ಹೇಳಿಲ್ಲ. ಈ ದಿವಸ ಬಿಡಿ, ಈ ದಿವಸ ಅದು ವ್ರತ. ಹಿಂದಿನ ದಿವಸವೂ ಹಾಗೆ, ಮರು ದಿವಸವೂ ಹಾಗೆ. ಅಂತ ದಿವಸದಲ್ಲಿ ಉಪವಾಸ ವ್ರತವನ್ನು ಮಾಡಿದ್ರೆ ಶ್ರೇಯಸ್ಸು. ಯಾಕಂದ್ರೆ ಹೊಟ್ಟೆ ಖಾಲಿ ಆದ್ರೆ ತಲೆ ತುಂಬತ್ತೆ. ಇಲ್ಲ ನಮ್ಗೆ ಹೊಟ್ಟೆ ತಲೆನೇ ಖಾಲಿ ಇರಬೇಕು ಅಂತಿದ್ರೆ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಹೇಳಿ ಇವತ್ತಿನ ಈ ಚಿಂತನೆಯನ್ನು ಮುಗಿಸೋಣ. ಎಲ್ರಿಗೂ ಕೃಷ್ಣಾಷ್ಟಮಿಯ
ಉಪವಾಸದ್ದೇನಾದರೂ ಒಂದೆರಡು like what's the significance, not health wise, like ಏಕಾದಶಿಗೆ ಹೆಂಗೆ ಮಹಿಮೆ ಇದೆಯೋ.
ಅದೇ ಉಪ ಹ ಏಕಾದಶಿಗೆ ಏನೆಲ್ಲ ಮಹಿಮೆ ಇದೆ ಅದೆಲ್ಲವೂ ಕೃಷ್ಣಾಷ್ಟಮಿಗೆ ಇದೆ. ಯಾಕಂದ್ರೆ ಅದು ಹರಿದಿನ.
ಹ್ಮ್.
ಏಕಾದಶಿ ಹೇಗೆ ಹರಿದಿನವೋ ಇದು ಅವನ ದಿನ. ಕೃಷ್ಣಾಷ್ಟಮಿ ಅಂತ ಅನ್ನೋದು ವಿಶೇಷವಾಗಿ ಕೃಷ್ಣ ಜಯಂತಿ ಅಂದ್ರೆ ರೋಹಿಣಿಯ ಮಾಸದ ಮಧ್ಯದಲ್ಲಿ ಬಂದ ರೋಹಿಣಿ ಮತ್ತು ಅಷ್ಟಮಿ ಅನ್ನೋದು ಒಟ್ಟಾದ ದಿನ ಅನ್ನೋದು ಭಗವಂತನ ವಿಶೇಷ ಸನ್ನಿಧಾನ ಇರುವ ಸಮಯ. ಆ ದಿನದಲ್ಲಿ ನಾವು ದೇವರಿಗಾಗಿ ಕಾಯಬೇಕು, ತಿಂದು ಉಂಡು ಮಲಗುದಲ್ಲ. ಕೆಲವರು ಸಿಸರಿಯನ್ ಮಾಡಿ ಎಂಟು ಗಂಟೆಗೆ ಹ್ಮ್ I P L ಇದ್ರೆ ಹನ್ನೆರಡು ಗಂಟೆ ತನಕನೂ ಕೂತಿರ್ತೇವೆ. ಆದ್ರೆ ಅವತ್ತು ಮಾತ್ರ ಬೇಗ ಬೇಗ ಪೂಜೆ, ನಮ್ಮನೇಲೆಲ್ಲ ಅಷ್ಟೊತ್ತೆಲ್ಲ ಊಟ ಕಾಯ್ಲಿಕ್ಕಾಗಲ್ಲ ಅಂತೆಲ್ಲ ಮಾಡುವುದಿದೆ, ಅದು ತಪ್ಪು. ಮಾಡುವುದು ಉಚಿತ ಅಲ್ಲ. ಬಿಡುವುದಕ್ಕಿಂತ ಮಾಡಿ. ಆದ್ರೆ ಆ ಮಾಡುವುದನ್ನೇ ಚೆನ್ನಾಗಿ ಮಾಡಬೇಕು ಅಂತ ಆಸಕ್ತಿ ಇದ್ದದ್ದು ಹೌದಾದ್ರೆ ರಾತ್ರಿ ತನಕ ಕಾದು, ಅಲ್ಲಿ ತನಕ ಆ, ಉಪವಾಸ ಇದ್ದು ದೇವರನ್ನ ಕಾಯುವುದು ಅಂತ ಅರ್ಥ. ಕಾಯುವುದು ಅನ್ನೋದಕ್ಕೋಸ್ಕರ ಉಪವಾಸ. ಎಲ್ಲ ಬಿಟ್ಟಿದ್ದೇನೆ ಅಂತ ತಾತ್ಪರ್ಯ. ದೇವರಿಗೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಿದ್ದೇನೆ, ಆಹಾರವನ್ನೆಲ್ಲವನ್ನೂ ತ್ಯಾಗ ಮಾಡಿ ನಿನಗೋಸ್ಕರ ಎಲ್ಲ ಪದಾರ್ಥವನ್ನು ಸಿದ್ಧಪಡಿಸಿ ಕಾಯ್ತಾ ಇದ್ದೇನೆ.
ಯಾರ್ಯಾರಿಗೋ ಪ್ರೀತಿ ಉಂಟಾಗಬೇಕು ಅಂತ ಅವ್ರು ಇಷ್ಟಪಡದೇ ಇದ್ದದನ್ನು ನಾವು ಮಾಡದೆ ಅವರಿಗೆ ನಾವು ಪ್ರೀತಿ ತೋರಿಸ್ತೇವೆ. ದೇವರಿಗೆ ನಾವು ಪ್ರೀತಿ ತೋರಿಸುವ ಒಂದೇ ಒಂದು ವಿಧಾನ ಏನು ಅಂದ್ರೆ, ಇವತ್ತೊಂದು ದಿವಸ ನನಗೋಸ್ಕರ ಕಾಯಿ ಎಲ್ಲ ಬಿಟ್ಟು ಅನ್ನೋದನ್ನ ಅದು ಹೇಳುತ್ತೆ. ಆ ಹಿನ್ನೆಲೆಯಲ್ಲಿ ಆ ಒಂದು ಉಪವಾಸ ಮಾಡಿದ್ರೆ ಎಷ್ಟೋ ವರ್ಷಗಳ ಜನ್ಮಗಳ ಉಪವಾಸದ ಫಲವನ್ನ ಆತ ಪಡೀತಾನೆ. ಮತ್ತೆ ಜೀವನದಲ್ಲಿ ಎಲ್ಲ ಏಳಿಗೆನೆ. ನಾನು ಲೌಕಿಕವಾದ ಫಲ ಯಾವುದನ್ನು ಹೆಚ್ಚು ಹೇಳಲಿಕ್ಕೆ ಹೋಗ್ಲಿಲ್ಲ. ಅವನಿಗೆ ನಮ್ಮಲ್ಲಿ ಅದು ಅದು ಹೇಳಿದ್ರೇನೆ ಸಮಾಧಾನ ಆಗುತ್ತೆ ಅಂದ್ರೆ, ಪಿತೃದೋಷಗಳಿದ್ರೆ ಪರಿಹಾರ ಆಗುತ್ತೆ, ಒಳ್ಳೆಯ ಸಂತತಿ ಬೇಕು ಅಂದ್ರೆ ಸಂತತಿ ಆಗುತ್ತೆ, ಜ್ಞಾನದ ದಾರಿ ಶುದ್ಧ ಆಗುತ್ತೆ, ಭೂಮಿ ಸಮಸ್ಯೆಗಳಿದ್ರೆ ಪರಿಹಾರ ಆಗುತ್ತೆ, ಅಥವಾ ಯಾವುದೋ ನಮಗೆ ಅಂಟಿಕೊಂಡ ಪೂರ್ವಜ ಪೂರ್ವಜರ ನೆಲೆಯನ್ನು ನಾವು ಸರಿಯಾಗಿ ಪಡಿಲಿಕ್ಕೆ ಆಗ್ತಾ ಇಲ್ಲ ಅನ್ನುವ ಕಾರಣಕ್ಕೆ ನಾವು ಏನಾದರೂ ಅನಾಹುತವನ್ನ ಮಾಡಿದ್ದ ಪರಿಣಾಮವನ್ನು ಅನು ಅನುಭವಿಸ್ತಾ ಇದ್ದರೆ ಅದನ್ನು ಪರಿಹಾರ ಆಗುತ್ತೆ. ಇದಕ್ಕೆ ಪರಿಹಾರವಾಗದ ಪಾಪ ಇಲ್ಲ, ಇದಕ್ಕೆ ಸರಿಯಾಗಿ ಪಾಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟು ಇದಕ್ಕೆ ಪುಣ್ಯವನ್ನ ಹೇಳುತ್ತಾರೆ ಅನ್ನುವ ಹಿನ್ನೆಲೆಯಲ್ಲಿ ಕೃಷ್ಣಾಷ್ಟಮಿ ಅನ್ನೋದು ಬಹಳ ಬಹಳ, ಯಾಕಂದ್ರೆ ಕಲಿಯುಗಕ್ಕೆ ಕೃಷ್ಣ ಅನ್ನುವ ಶಬ್ದ ಅತ್ಯಂತ ವಿಶೇಷವಾದದ್ದು ಅಂತ ಪುರಾಣಗಳೆಲ್ಲ ನೂರಾರು ಬಾರಿ ಹೇಳುತ್ತೆ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಅನ್ನುವ ಮಾತು ಎಲ್ಲ ಕಷ್ಟಗಳನ್ನ ಒಂದಿಷ್ಟಿಲ್ಲ, ಆ ನೆನಪು ಮಾಡಿಕೊಂಡ್ರೆ ಕಷ್ಟ ಇಲ್ಲವೇ ಇಲ್ಲ ಅವನ ಬದುಕಿನಲ್ಲಿ ಅಂತ. ಹಾಗೆ ಎಲ್ಲ ತರದ ಕಷ್ಟಗಳನ್ನು ಕಳಚಿಕೊಳ್ಳುವುದಕ್ಕೆ, ಪಾಪಗಳಿಂದ ದೂರವಾಗುವುದಕ್ಕೆ, ಜೀವನದ ಜಂಜಾಟಗಳಿಂದ ಪಾರಾಗುವುದಕ್ಕೆ ಈ ಉಪವಾಸದ ವ್ರತ ಎಷ್ಟೋ ವರ್ಷಕ್ಕೊಮ್ಮೆನೇ ಸಿಗುವಂತಹದ್ದು. ಏಕಾದಶಿ ತಿಂಗಳಿಗೊಂದು ಎರಡು ಸಲ ಆದ್ರೂ ಸಿಗುತ್ತೆ, ಇದು ವರ್ಷಕ್ಕೊಂದ್ಸಲ ಸಿಗುವುದು. ಮತ್ತೆ ಹತ್ತಾರು ಸಾವಿರ ಜನ್ಮಗಳ ಪುಣ್ಯವನ್ನು ಒಂದು ಬಾರಿಗೆ ಪಡಿಲಿಕ್ಕಾಗುವಷ್ಟು ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಉತ್ಪ್ರೇಕ್ಷೆ ಅತಿಶಯ ಅಂತ ಮಾಡದವರಿಗೆ ಅನ್ನಿಸ್ಬೋದು, ಇದರ ಬಗ್ಗೆ ಆಕ್ಷೇಪ ಇದ್ದವರಿಗೆ ಅನ್ನಿಸ್ಬೋದು. ಆದ್ರೆ ಅದೆಲ್ಲದಕ್ಕಿಂತ ಬಿಟ್ಟರು ದೇವರೇ ನಂಬುವುದಿಲ್ಲ ಅಂದ್ರೆ ನಿಮ್ಮ ಆರೋಗ್ಯಕ್ಕೆ ಬುದ್ಧಿ ಸರಿಯಾಗುವುದಕ್ಕಾದ್ರೂ ಈ ಉಪವಾಸ ಅನ್ನೋದು ಹಿತ ಅನ್ನುವ ದೃಷ್ಟಿಯಿಂದ ನಾವು ಆಚರಣೆ ಮಾಡಿ ಮುಂದೆ ಇನ್ನಷ್ಟು ಆಸ್ತಿಕ್ಯ ಬುದ್ಧಿಯನ್ನು ಗಟ್ಟಿಗೊಳಿಸಿಕೊಳ್ಳುವ. ನಮ್ಮ ಸುತ್ತ ನಮ್ಮನ್ನ ಕೇಡು ಏನು ಆಕ್ರಮಿಸ್ಲಿಕ್ಕೆ ಕಾಯ್ತಾ ಇದೆ, ಒಳಗಿನ ಆಕ್ರಮಣ ಹೊರಗಿನ ಆಕ್ರಮಣ ಎರಡನ್ನೂ ಕೂಡ ತಪ್ಪಿಸಿಕೊಳ್ಳಿಕ್ಕೆ ಈ ವ್ರತ ನಮಗೆ ಸಹಕಾರ ನೀಡಿ ತಪ್ಪಿಸಿಕೊಳ್ಳಿಕ್ಕೆ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ ಆ ಎಲ್ಲರಿಗೂ ಮತ್ತೊಮ್ಮೆ ಕೃಷ್ಣ ಜಯಂತಿಯ ವಿಶೇಷ ಶುಭಾಶಯಗಳನ್ನು ಹೇಳುತ್ತಾ ನಮಸ್ಕಾರ.